ಆ ಯಮ್ಮನ್ನ ಗಂಡು ಮಕ್ಳು ಇರಲಿಲ್ಲ, ಮನೆಯ ತನಕ ಮದುವೆ ಮಾಡಿದ್ರು. ಅಲ್ಲಿಗೆ ಹೋಗೋಣಂತ ಅಲ್ಲಿ ಆಚೆ ಗುಟ್ಟೆಯಿಂದ ಆಚೆ.
ಹ್ಞೂ, ಗಡ್ಡೆ ತಿಮ್ಮಳಿ ತಾತ.
ಹಾಂ.
ಹಾಂ.
ಆವಾಗ ನಾನು ಬರ್ತೀನಿ, ನಾನು ಬರ್ತೀನಿ ಅಂದರೆ ಹಿಂಗೆ ಹಿಂದಕ್ಕೆ ತಿರುಗಿ ನೋಡೋದು, ಯಾಕೆ ತಲೆ ಹಿಂಗೆ ಅಂತೈತೆ ಅಂತ ನಗ್ಲೆಕ್ಟ್ ಮಾಡ್ಕೊಂಡು ಹೋಗಿ ಅವನೇ. ಕೊನೆ ಅಂತವಾಗಕ್ಕೆ ಇವನಿಗೆ ಅರ್ಥವಾಗ್ಲಿಲ್ವಲ್ವ ಅಂತ ಸಾಕ್ಷಾತ್ ಅವನ ಮುಂದಕ್ಕೆ ಬಂದವಳೆ, ನಾನು ಬರ್ತೀನಿ ಅಂತ.
ಹ್ಞೂ. ಹ್ಞೂ.
ಯಾರಮ್ಮ ನೀನು? ಯಾರು ಅಲ್ಲ, ನಾನು ಉಮಾ ಮಹೇಶ್ವರಿ.
ಹ್ಞೂ.
ನಾನು ನಿನ್ನಲ್ಲಿ ಇರ್ಬೇಕು. ನಾನು ಮೆಟ್ಟು ಹೊಲ್ಕೊಂಡು ಒಕ್ಕಲ್ತನ ಮಾಡ್ಕೊಂಡು, ನಂದು ಹೊಸಕೆರೆ, ನಾನು ಅಲ್ಲಿದ್ದೀನಮ್ಮ, ಹಳ್ಳಿಯಾಗೆ ದೂರ ಓಡಾಡೋಕ್ಕಾಗಲ್ಲ ಅಂತ ಹೇಳಿದಾಗ, ಅಲ್ಲೇ ಇರು ಇಲ್ಲೇ ಇರು, ನೀನು ನಿಂದು ಬರ್ತೀನಿ ನಾನು ಅಂದಾಗ, ಅಮ್ಮ ನಾನು ಯಾವ್ದು ಮಾಡಲ ಮೆಟ್ಟು ಹೊಲಿಯೋ ಕೈಯಾಗ ಅಂದರೆ, ನೀನು ಯಾತ್ರಾಗನ್ನ ಮಾಡು, ನನಗೆ ನೀನು ಬೇಕು ಅಂದ್ಲಂತೆ.
ಹ್ಞೂ. ಹ್ಞೂ.
ನಾನು ಹೆಂಗಮ್ಮ ನೀನು ತಗೊಂಡೋಗೋದು?
ಹ್ಞೂ.
ನೀನು ಬೇಡ, ನಾನೇ ಬರ್ತೀನಿ ಅಂದ್ಲಂತೆ.
ಹ್ಞೂ.
ಬಂದು ಇಲ್ಲಿ ದೊಡ್ಡಣ್ಣವ್ರ ಗುಂಡ ಇತ್ತಲ್ಲ ಅಲ್ಲಿ,
ಹ್ಞೂ.
ಅದ್ರಾಗ ಸೇರ್ಕೊಂಡವಳು. ಗುಡಿ ಇಲ್ಲ ಪಡಿ ಇಲ್ಲ, ಅದೇ ನೀಟುಗಳೇ ಎಮ್ಮೆ ಇವಾಗ ಕೂಕೊಂಡಿರೋದು.
ಹ್ಞೂ.
ಆ ಗುಂಡ ಒಡೆಕಿದ್ನಲ್ಲ ರಾಕ, 3 ತಿಂಗಳಿಗೆ ನೆಗದು ಬಿದ್ದು ಹೋಗ್ಲಿಲ್ವೇ?
ಹ್ಞೂ. ಹಾಂ, ಹಾಂ ಹಾಂ. ಹ್ಞೂ.
ಅಲ್ಲಿ ಅದು ಒಂದು ಕಲ್ಲುನು ನಾವು ಉಪಯೋಗಿಸ್ಕೋಬಾರ್ದ. ಎಮ್ಮಿದ್ದದ್ದು ಅದೇ ಅರಮನೆ. ಅಲ್ಲಿಂದ ಈಡಿಗರು ಗಾಡಿ ದಿನ ಎಂಡ ಹೊಡ್ಕೊಂಡು ಬರೋರಂತೆ ಅಗಲಿ ಕಡೆಯಿಂದ.
ಹ್ಞೂ. ಹ್ಞೂ.
ಅಲ್ಲಿಗೆ ಬರ್ತಲೇ ಅದ್ರ ರೊಚ್ಚು, ಅದ್ರ ನಗ, ಅದ್ರ ಮೂಗು ಮುರಿಯೋದಂತೆ, ಅದ್ರ ಡ್ರೊಮ್ಮೆ ಹೊಳ್ಕೊಂಬದಂತೆ.
ಹ್ಞೂ.
ನಿಮ್ಮ ಸಣ್ಣರಂಗಪ್ಪ ತಾತ ಕಾಯಂ ಮಾಡ್ಕೊಂಡಿದ್ನಂತೆ ಆ ಗಾಡಿ ಬರುವಾಗ.
ಹ್ಞೂ.
ಅವಾಗ ಸಿಮೆಂಟ್ ಇಲ್ಲ ಏನಿಲ್ಲ, ಮಣ್ಣು. ಆ ಉಳ್ಕೊಂಡಾಗ ಅದನ್ನೆಲ್ಲ ಬಾಚ್ ಬಾಚ್ಕೊಂಡು ಕುಡಿಯೋನಂತೆ ಎಂಡಾಗ.
ಹ್ಞೂ, ನಮ್ಮ ತಾತ.
ಹಾಂ, ಸಣ್ಣರಂಗ ಅಜ್ಜ ಅಂಬಾನು, ಮುದ್ರಂಗಪ್ಪ ಸಿಕ್ಕೋನು, ಸಣ್ಣರಂಗಪ್ಪ ದೊಡ್ಡವನು, ಬಂಡಾರಕ್ಕರ ತಾತ ದೊಡ್ಡವನು, ಹಾಂ, ನಿಮ್ಮ ತಾತ ಚಿಕ್ಕವನು.
ಹ್ಞೂ. ದೊಡ್ಡವನು, ಹಾಂ. ಹ್ಞೂ, ನಮ್ಮ ತಾತ ಚಿಕ್ಕವನು.
ಅವಾಗ ಇದು ಯಾಕಲ್ಲ ಹಿಂಗಾಗ್ತೈತೆ, ಇಲ್ಲಿಗೆ ಬರ್ತಲೇ ಹೆಂಗಾಗ್ತೈತೆ ದಿನಾನ ಅಂತ ಈಡಿಗರು ಹೋಗಿ ಎಲ್ಲ ಶಾಸ್ತ್ರ ಕೇಳ್ಯವ್ರೆ.
ಹ್ಞೂ.
ದೆವ್ವನೋ ಪೀಡೆನೋ ಪಿಶಾಚಿನೋ ಅಂತ.
ಹ್ಞೂ.
ನಾನು ದೆವ್ವ ಪೀಡೆ ಪಿಶಾಚಿ ಅಲ್ಲ, ಉಮಾಮಹೇಶ್ವರಿ, ನಾನಿಲ್ಲಿ ಈತನ್ನ ನಂಬ್ಕೊಂಡಿದ್ದೀನಿ, ನಾನು ಕರ್ಕೊಂಡೋಗಿ ಅಲ್ಲಿ ಹೊಸಕೆರೆ ಹೊರಮನೆಗೆ ಕೇಳ್ರಿ ಅಂತ ಹೇಳಿದ್ಲಂತೆ ಪಟ್ಟದಾಗೆ.
ಹ್ಞೂ. ಹ್ಞೂ. ಹ್ಞೂ.
ಗುಡಿ ಇಲ್ಲ, ಗುಡಿ ಈಡಿಗರು ಕಟ್ಟಿಸ್ಕೊಟ್ಟರು.
ಹ್ಞೂ.
ಸೊಂದ ಪಾಯಿಂಟು ಸ್ವಾಸಿಕ್ನಹಳ್ಳಿ ಅಳ್ಳಪ್ಪ ಅಪ್ಪ ಕರಿಯಣ್ಣ ಅಂತ ಇದ್ದ, ಅಳ್ಳಪ್ಪ ಕರಿಯಣ್ಣ.
ಹ್ಞೂ. ಹ್ಞೂ.
ಕರಿಯಣ್ಣ ಇಲ್ಲಿ ದಿನ ಹೋಗೋನಂತೆ. ಆ ಅಪ್ಪಗೆ ಏನು ಮನ್ಸು ಕೊಟ್ಲು, ಎಲ್ಲ ಗಾರೆ ಹರಿಸಿ ಸೊಂದ ಪಾಯಿಂಟ್ ಮಾಡಿಸ್ಬಿಟ್ಟ.
ಹ್ಞೂ.
ಅಲ್ಲಿಂದ ಈಚೆಗೆ ಏನೋ ಅವನು ಎಡಗೈಯಾಗ ಮಾಡಲಿ ಬಲಗೈಯಾಗ ಮಾಡಲಿ ನೀರು ಹಾಕೊಂಡು ಮಾಡಲಿ ಒಪ್ಕೊಳ್ಳೋಣ, ಆತ್ಮ ಚೆನ್ನಾಗೈತೆ ಅಲ್ಲಿ ಒಳಗೆ.
ಹೃದಯ. ಆ ಯಪ್ಪ ಪೂಜೆ ಮಾಡ್ಕೊಂಡು ಕಾಲ ಕಳೆದ. ಆಮೇಲೆ ಆ ಯಪ್ಪಗೆ ಒಬ್ಬ ಮಗ.
ಹ್ಞೂ.
ಯಾರಿಗೆ? ಗಡ್ತಿಮ್ನಳ್ಳಿ ರಂಗಪ್ಪ.
ರಂಗಪ್ಪಗೆ.
ಗಡ್ತಿಮ್ನಳ್ಳಿ ರಂಗಪ್ಪಗೆ ದಾಸಪ್ಪ ಒಬ್ಬನೇ ಮಗ.
ಹ್ಞೂ.
ದಾಸಪ್ಪನ ಹೊಟ್ಟೆ ಗುಡ್ದವನು ಹೊಟ್ಟೆಪ್ಪ.
ಹ್ಞೂ.
ಹೊಟ್ಟೆಪ್ಪನ ಹೊಟ್ಟೆ ಗುಡ್ದವಳು ಪುಟ್ರಂಗಮ್ಮ.
ಹ್ಞೂ.
ಪುಟ್ರಂಗಮ್ಮನ ಹೊಟ್ಟೆಗೆ ಹುಟ್ಟಿದವರು ಅವರೆಲ್ಲರನ್ನೂ ಕೇಳಿದ್ರು ಒಪ್ಪಿಲ್ಲ.
ಹ್ಞೂ.
ಅವ್ರ ಅಣ್ಣ ತಮ್ಮಗಳು ಎಲ್ಲರನ್ನು. ಅವರು ಬೇರೆ ಬೀಜ ಅಲ್ಲ.
ಹ್ಞೂ ಹ್ಞೂ.
ಇದು ಈ ಬೀಜ ಅವಳು ಹೊಟ್ಟೆಗೆ ಹುಟ್ಟೈತಿ.
ಹ್ಞೂ.
ಆ ಬೀಜಗಳೆಲ್ಲ ನಾಲ್ವರು ಹುಟ್ಟಿದ್ರು, ಅವ್ರೇನು ಕೆಲ್ಸಕ್ಕೆ ಬಂದಿಲ್ಲ.
ಹ್ಞೂ ಹ್ಞೂ. ಪುಟ್ರಂಗನ ಹೊಟ್ಟೆಗೆ ಹುಡ್ತಾರೆ ನಾಲ್ಕು ಜನ ಹುಟ್ಟಿದ್ರು.
ನಾಲ್ಕಲ್ಲ, ನಾಲ್ಕು ಜನ ಹುಟ್ಟಿದ್ರು ಅವರು 10 ಸೇರಿನಾರು.
ಹಾಂ. ಹಾಂ ಹಾಂ.
ಆ ಬೀಜಕ್ಕೆ ಬಿದ್ದಿರೋರು.
ಹಾಂ.
ಇವು ಹುಡುಗ ಈ ಬೀಜಕ್ಕೆ ಬಿದ್ದು ಹುಟ್ಟಿರೋದಕ್ಕೆ ಇವನ್ನ ಒಪ್ಕೊಂಡ್ರು.
ಹ್ಞೂ.
ಈ ಅಪ್ಪ ಐದನೇ ಪೂಜಾರಿ.
ಹ್ಞೂ.
ಗೊತ್ತಿಲ್ಲದಕ್ಕೆ ಅವನು ಕೆಲವಾರು ದಿನ ಮಾಡ್ದ, ಹರಿಯಮ್ಮಕ್ಕನ ಮಗ.
ಹ್ಞೂ.
ಯಾಕೆ ಆಯಮ್ಮನ್ನ ಹಂಗೆ ಮಾಡಿದ್ರು, ಆದ್ರೂ ಆತ್ಮ ಸರಿಗಿರ್ಲಿಲ್ಲ.
ಹ್ಞೂ.
ಆಗ ನೋಡ, ಹಂಗಾಗಿ ಹುಡುಗ ಇತ್ತು ಬೀಜಕ್ಕೆ ಇವಳು ಬೀಜ ಬೀಳಿಸಿ ಇವಳು ಈ ಹುಡುಗ ಹುಟ್ಟಿರೋದಕ್ಕೆ ಇವನ್ ತಗೊಂಡಿದ್ದು.
ಹ್ಞೂ.
ಇವ್ರ ಅಣ್ಣನ ಒಪ್ಲಿಲ್ಲ, ಇವ್ರ ಅಪ್ಪ ಅವ್ರನ್ನ ಒಪ್ಲಿಲ್ಲ, ಅವ್ರ ನಾಲ್ಕು ಜನನ. ಇವನ್ನ ಯಾಕೆ ಒಪ್ಕೊಂಡ್ರು?
ಆ ಯಮ್ಮನ ದಯೆ, ಆ ಯಮ್ಮನ ಕೃಪೆ.
ಹಾಂ.
ನನ್ನ ಹತ್ರ ಯಾರು ಪೂಜೆ ಮಾಡಬೇಕು.
ಹಾಂ, ಬರೀ ಹೆಸರಿಗೆ.
ಹಾಂ ಹಾಂ.
ಇವಳೇ ಅವಳು ಹೊಟ್ಟೆಗೆ ಗರ್ಭ ಮಾಡಿ ಹಾಕಿ ಇವನ್ ತಗೊಂಡಿರೋದು.
ಹ್ಞೂ.
ಅಷ್ಟೇ. ಇಷ್ಟು ನಾನು ಕೇಳಿದ್ದೀನಿ ನಮ್ಮ ತಾತಂತವ. ನಾನು ಮನೆಗೆ ಮೊಗ್ಲದೆ ಪಿಳ್ಳೆ ಓಟುದ್ದಿದ್ರು, ತಾತ ಇವ್ರ್ಯಾರು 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 ಅಂತ ಕೇಳಿದ್ವಿ.
ಹ್ಞೂ.
ಹೊಲ ಇಲ್ಲಿ ಹಂಚ್ಕೊಟ್ಟಿದ್ರಲ್ಲ, ಯಾರು ತಾತ ದೊಡ್ಡೋರು ಚಿಕ್ಕೋರು ನಡುಲೋರು ಅಂತ. ದೊಡ್ಡೋರು ಗುರಜ್ನವರಮ್ಮ, ನಡುಲೋರು ನಾವಮ್ಮ, ಚಿಕ್ಕೋರು ಮುದ್ರಂಗಪ್ಪರಮ್ಮ ಅಂತ ಹೇಳಿದ್ದ.
ಹ್ಞೂ.
ನಮ್ಮ ಅಪ್ಪನೂ ಅಷ್ಟೇ ಹೇಳಿದ್ದ. ನಾನು ನಮ್ಮ ತಾತ ಹೇಳಿದ್ದಕ್ಕೆ ನಾನು ಕೇಳಿದ್ದು, ನನಗೆ ಗೊತ್ತಿರೋದು.
ಹ್ಞೂ.
ಹ್ಞೂ.